ಒಂದೇ ನಿಮಿಷಕ್ಕೆ ಬರೋಬ್ಬರಿ 40ರಿಂದ 50 Yogasana ಮಾಡುವ ಮೂಲಕ ಕೊಡಗಿನ ಬಾಲಕಿಯೊಬ್ಬಳು ಹುಬ್ಬೇರಿಸುವಂತೆ ಮಾಡಿದ್ದಾಳೆ. ಸಣ್ಣ ವಯಸ್ಸಿನಲ್ಲೇ ವರ್ಲ್ಡ್ ರೆಕಾರ್ಡ್ ಮಾಡಿ ಸಾಧನೆಯ ಶಿಖರವೇರಿದ್ದಾಳೆ. ಈಕೆ ಕೊಡಗಿನ ಯೋಗ ಸಾಧಕಿ ಸಿಂಚನ. ಮದೆನಾಡಿನ ಕಾಫಿ ಉದ್ಯಮಿ ಸಿಂಚನ ಕಾಫಿ ಲಿಂಕ್ಸ್ ಮಾಲೀಕರಾದ ಕೀರ್ತಿಕುಮಾರ್ ಹಾಗೂ ರೇಣುಕಾ ದಂಪತಿಗಳ ಪುತ್ರಿಯಾಗಿರುವ ಸಿಂಚನ ಮದೆನಾಡಿನ ಬಿಜಿಎಸ್ ಶಾಲೆಯ 5ನೇ ತರಗತಿ ವಿದ್ಯಾರ್ಥಿನಿ. ಈಕೆಗೆ ತಾಯಿಯೇ ಗುರು. ಯೂಟ್ಯೂಬ್ನಲ್ಲಿ ಯೋಗದ ವಿವಿಧ ಭಂಗಿಗಳನ್ನು ನೋಡಿ ಮನೆಯಲ್ಲಿ ಬಿಡುವಿನ ವೇಳೆಯಲ್ಲಿ ರೇಣುಕಾ ಯೋಗಾಭ್ಯಾಸ ಮಾಡ್ತಿದ್ರು. ತನ್ನೊಂದಿಗೆ ಯೋಗಾಭ್ಯಾಸ ಮಾಡಲು ಆರಂಭಿಸಿದ ಸಿಂಚನಾಳ ಆಸಕ್ತಿಯನ್ನು ಗಮನಿಸಿದ ರೇಣುಕಾ ಆಕೆಗೆ ತರಬೇತಿ ನೀಡಲು ಆರಂಭಿಸಿದ್ರು. ಸಿಂಚನಾ 150 Yogasana ಕಲಿತಿದ್ದು, ಅವುಗಳಲ್ಲಿ 50 ಕಠಿಣ ಆಸನಗಳು. ಹೀಗಾಗಿ ಕರ್ನಾಟಕ ಅಚೀವರ್ಸ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಬರೆದಿದ್ದಾಳೆ. ಒಂದು ನಿಮಿಷದಲ್ಲಿ 10 ಬಾರಿ ಚಕ್ರಾಸನ ಹೋಲುವ ಕಲಾತ್ಮಕ ಯೋಗದ ಲೆಗ್ ರೊಟೇಷನ್ ಭಂಗಿಯನ್ನು ಪೂರ್ಣಗೊಳಿಸುವ ಮೂಲಕ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಹಾಗೂ ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ ದಾಖಲೆ ನಿರ್ಮಿಸಿದ್ದಾಳೆ. ಇದರೊಂದಿಗೆ ಹಲವಾರು ಕಲಾತ್ಮಕ ಯೋಗದ ಒಂದು ಭಂಗಿಯನ್ನು ಮಾಡುವ ಮೂಲಕ ಎಲ್ಲರನ್ನೂ ನಿಬ್ಬೆರಗಾಗಿಸಿದ್ದಾಳೆ. ಅಭ್ಯಾಸದ ವೇಳೆ ನಿಮಿಷಕ್ಕೆ 10 ಬಾರಿ ಈ ಮಾದರಿಯ ಯೋಗ ಪೂರ್ಣಗೊಳಿಸುತ್ತಿದ್ದ ಸಿಂಚನ ಪ್ರಸ್ತುತ 20ಕ್ಕೂ ಅಧಿಕ ಬಾರಿ ಈ ವಿಶೇಷ ಯೋಗ ಮಾದರಿ ಮಾಡ್ತಾಳೆ. ಸಿಂಚನ ಚಕ್ರಾಸನ, ಲೆಗ್ ರೊಟೇಷನ್ ಸೇರಿದಂತೆ ಹಲವಾರು ಯೋಗ ಭಂಗಿಗಳನ್ನು ಮಾಡ್ತಾಳೆ. ಮೊದಲಿಗೆ ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸಿಂಚನ ಸ್ಥಾನ ಪಡೆದುಕೊಂಡು ಆ ನಂತರ ಯೋಗಾಭ್ಯಾಸದಲ್ಲಿ ಮತ್ತಷ್ಟು ಸಾಧನೆಗೈದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸಾಧನೆ ಮಾಡಿದ್ದಾಳೆ. ಇದೀಗ ವರ್ಲ್ಡ್ ರೆಕಾರ್ಡ್ ಮಾಡಿ ಎಲ್ಲರ ಗಮನ ಸೆಳೆದಿದ್ದಾಳೆ. ಈಕೆ ಶಾಲಾ ವಾರ್ಷಿಕೋತ್ಸವ, ಜಿಲ್ಲಾಡಳಿತದ ಯೋಗ ದಿನಾಚರಣೆ, ನವರಾತ್ರಿ, ವಿವಿಧ ಕಾರ್ಯಕ್ರಮ, ಕ್ರೀಡಾಕೂಟಗಳಲ್ಲೂ ತನ್ನ ಪ್ರತಿಭೆ ಪ್ರದರ್ಶಿಸಿ ನೋಡುಗರಿಂದ ಶಬಾಷ್ಗಿರಿ ಪಡೆದಿದ್ದಾಳೆ. ಜಿಲ್ಲೆಯ ಅಪರೂಪದ ಯೋಗ ಪ್ರತಿಭೆ ಎಂಬ ಕೀರ್ತಿಗೆ ಭಾಜನಳಾಗಿದ್ದಾಳೆ.